ನರ್ಸಿಂಗ್ ವೃತ್ತಿಯು ಜಗತ್ತಿನಲ್ಲಿಯೇ ಅತ್ಯಂತ ಸೇವಾ ಮನೋಭಾವದ ಪವಿತ್ರ ವೃತ್ತಿಯಾಗಿದೆ ಎಂದು ಅರಣ್ಯ, ಪರಿಸರ ಮತ್ತು ಜೀವಶಾಸ್ತ್ರ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಅವರು ಮಾತನಾಡಿ ತಿಳಿಸಿದರು. ಶನಿವಾರ ಬೀದರ್ನ ಸರ್ಕಾರಿ ಶುಶ್ರೂಷಾ ಶಾಲಾ ಆವರಣದಲ್ಲಿ ನಡೆದ ಸರ್ಕಾರಿ ಶುಶ್ರೂಷಾ ಶಾಲಾ ಬೀದರ್ನ ಒಂಬತ್ತನೇ ಬ್ಯಾಚ್ ಮತ್ತು ಬ್ರಿಮ್ಸ್ ಶುಶ್ರೂಷಾ ಮಹಾವಿದ್ಯಾಲಯ ಬೀದರ್ನ ಮೂರನೇ ಬ್ಯಾಚ್ ವಿದ್ಯಾರ್ಥಿಗಳ ಜ್ಯೋತಿ ಬೆಳಗಿಸುವ ಹಾಗೂ ಪ್ರತಿಜ್ಞಾವಿಧಿ ಬೋಧಿಸುವ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಆರೋಗ್ಯವೇ ಭಾಗ್ಯ ಅನ್ನುವ ಮಾತಿನ ಹಾಗೆ ನಾವು ನಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳುವುದು ಬಹಳ ಮುಖ್ಯವಾಗಿದೆ. ದಿನೇ ದಿನೇ ಹೆಚ್ಚುತ್ತಿರುವ ಸಾಂಕ್ರಾಮಿಕ ರೋಗಗಳಿಂದ ನಮ್ಮನ್ನು ನಾವು ರಕ್ಷಿಸಿಕೊಳ್ಳಬೇಕಾಗಿದೆ ಮತ್ತು ಪರಿಸರ ವ್ಯವಸ್ಥೆಯನ್ನ ಸಮತೋಲನದಿಂದ ಕಾಪಾಡುವುದು ಮುಖ್ಯವಾಗಿದೆ. ಆರೋಗ್ಯವಾದ ಸಮಾಜ ನಿರ್ಮಾಣ ಮಾಡಲು ನರ್ಸಿಂಗ್ ಸಿಬ್ಬಂದಿಗಳ ಕೊಡುಗೆ ಅಪಾರವಾಗಿದೆ ಹಾಗೂ ನರ್ಸಿಂಗ್ ಕೋರ್ಸ್ ಮುಗಿದ ಮೇಲೆ ದೇಶ ವಿದೇಶ ದೊಡ್ಡ ದೊಡ್ಡ ಆಸ್ಪತ್ರೆಗಳಲ್ಲಿ ಕೆಲಸಗಳು ದೊರೆಯುತ್ತವೆ ಎಂದು ತಿಳಿಸಿದರು. ಡಿಪ್ಲೊಮಾ ನರ್ಸಿಂಗ್ ಕಾಲೇಜು ವಸತಿ ನಿಲಯ ನಿರ್ಮಾಣಕ್ಕೆ ಆದಷ್ಟು ಬೇಗ ಹಣ ಮಂಜೂರಾತಿ ಮಾಡಲಾಗುತ್ತದೆ ಎಂದು ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಪೌರಾಡಳಿತ ಮತ್ತು ಹಜ್ ಸಚಿವರಾದ ರಹೀಂ ಖಾನ್, ನಗರಸಭೆ ಅಧ್ಯಕ್ಷರಾದ ಮಹಮ್ಮದ್ ಗೌಸ್, ಬ್ರಿಮ್ಸ್ ನಿರ್ದೇಶಕರಾದ ಶಿವಕುಮಾರ್ ಶೆಟ್ಕಾರ್, ಜಿಲ್ಲಾ ಆರೋಗ್ಯ ತರಬೇತಿ ಕೇಂದ್ರದ ಪ್ರಾಂಶುಪಾಲರಾದ ಸಂಜೀವ್ ಕುಮಾರ್ ಪಾಟೀಲ್, ಸರ್ಕಾರಿ ಶುಶ್ರೂಷಾ ಶಾಲೆ ಮತ್ತು ಬ್ರಿಮ್ಸ್ ಶುಶ್ರೂಷಾ ಮಹಾವಿದ್ಯಾಲಯ ಪ್ರಾಂಶುಪಾಲರಾದ ರಾಜ್ಕುಮಾರ್ ಮಾಳ್ಗೆ, ಬ್ರಿಮ್ಸ್ ಬೋಧಕ ಆಸ್ಪತ್ರೆ ವೈದ್ಯಕೀಯ ಅಧೀಕ್ಷಕರಾದ ಶಿವಯೋಗಿ ಬಾಲಿ, ಬ್ರಿಮ್ಸ್ ಬೋಧಕ ಆಸ್ಪತ್ರೆ ಜಿಲ್ಲಾ ಶಸ್ತ್ರಚಿಕಿತ್ಸಕರಾದ ಮೊಹಮ್ಮದ್ ಅಸ್ಮದೋದ್ದೀನ್ ಸೇರಿದಂತೆ ವಿವಿಧ ಅಧಿಕಾರಿಗಳು ಉಪಸ್ಥಿತರಿದ್ದರು.
Pledged myself before God and in the presence of this assembly and to practice my profession faithfully. I will abstain from water and will not take. I will do all in my power to maintain and elevate the standard of my profession. Practice of my calling. With loyalty, I will endeavor and devote myself to the welfare of
ನಮ್ಮಲ್ಲಿ ಈ ಕಾರ್ಯಕ್ರಮದಲ್ಲಿ ಭವ್ಯವಾಗಿ ಅವರು ಉಪಸ್ಥಿತರಾಗಿದ್ದಾರೆ. ಅನಂತ ಅನಂತ ಧನ್ಯವಾದವನ್ನು ಸಲ್ಲಿಸ್ತೇನೆ. ಅದರ ಜೊತೆಯಾಗಿ ಮಾನ್ಯ ಉಸ್ತುವಾರಿ ಸಚಿವರಲ್ಲಿ ಈ ಮೊನ್ನೆ ತಾನೇ ಏನು ಬಿ ಎಸ್ ಸಿ ನರ್ಸಿಂಗ್ ಕಾಲೇಜಿಗೆ ನಮಗೆ ಮಕ್ಕಳಿಗೆ ಅವರಿಗೆ ಇದು ಹಾಸ್ಟೆಲ್ ಇಲ್ಲ ಅನ್ನತಕ್ಕಂಥದ್ದನ್ನ ಈಗ ತಾನೇ ಸಾಹೇಬರಲ್ಲಿ ಹಿಂದೆ ಹೇಳಿದಾಗ ಅವರು ಮೊನ್ನೆ ನ- ನಮ್ಮ ಬ್ರಿಮ್ಸ್ ಬೋಧಕ ಆಸ್ಪತ್ರೆಯಲ್ಲಿ ಏನು ಕಟ್ಟಡ ಅಲ್ಲಿ ಪಾಲಿಟೆಕ್ನಿಕ್ ಕಾಲೇಜ್ ಇದೆ, ಅದನ್ನ ಈಗ ನಮ್ಮ ಮ- ವಿದ್ಯಾರ್ಥಿಗಳಿಗೆ ವಸತಿ ಗೃಹ ಮಾಡಲಿಕ್ಕೆ ಮೊನ್ನೆ ಸಾಹೇಬರ ಕೈಯಿಂದ ಒಂದು ಅಲ್ಲಿ ಗುದ್ದಲಿ ಪೂಜೆ ಕೂಡ ನೆರವೇರಿಸಿದ್ದಾರೆ. ನಮ್ಮ ಜಿಲ್ಲೆಯಲ್ಲಿ ಒಂದು ಹೆಮ್ಮೆಯ ಸಚಿವ.
ಸಚಿವರು ಎಲ್ಲರಿಗೂ ನೌಕರರಿಗಾಗಲಿ ಮತ್ತೆ ಎಲ್ಲೆಲ್ಲಿ ಕಾಲೇಜು ಶಾಲೆಗಳಿದೆ ಅಲ್ಲಿ ಅವರಿಗೆ ಕಾರ್ಯನಿರ್ವಹಿಸಲಿಕ್ಕೆ ಮಕ್ಕಳಿಗೆ ಬೇಕು ಬೇಡಿಕೆಗಳ ಬಗ್ಗೆ ಬಹಳಷ್ಟು ಕಾಳಜಿಯುಳ್ಳಂತ ಒಬ್ಬ ಸಚಿವರು. ಅದೇ ರೀತಿಯಾಗಿ ಸನ್ಮಾನ್ಯ ರಹೀಂ ಖಾನ್ ಸಾಹೇಬರು ಕೂಡ ಏನು ಈ ಕಟ್ಟಡವನ್ನು ಸುಸಜ್ಜಿತವಾದಂಥ ಕಟ್ಟಡ ಇದು ಹೈದರಾಬಾದ್ ಕರ್ನಾಟಕ ಅಂದರೆ ಕೆ ಕೆ ಆರ್ ಡಿ ಬಿಯಲ್ಲಿ ಒಂದು ಐದು ಕೋಟಿ ಹಣವನ್ನು ಬಿಡುಗಡೆಗೊಳಿಸಿ ಈ ಒಂದು ಸುಸಜ್ಜಿತವಾದಂಥ ಬಿಲ್ಡಿಂಗ್ ಅನ್ನ ಕಟ್ಟಡ ಕಟ್ಟಲಿಕ್ಕೆ ಅವರ ಅನುದಾನದಲ್ಲಿ ಅವರ ಅಧ್ಯಕ್ಷತೆಯಲ್ಲಿ ಈ ಒಂದು ಒಂದು ಕಟ್ಟಡವನ್ನ ನಿರ್ಮಿಸಿದ್ದಾರೆ. ಸನ್ಮಾನ್ಯ ನಮ್ಮ ರಹೀಂ ಖಾನ್ ಸಾಹೇಬರಿಗೆ ನಮ್ಮ ವತಿಯಿಂದ ಅನಂತ ಅನಂತ ಧನ್ಯವಾದವನ್ನು ಸಲ್ಲಿಸ್ತೇವೆ. ಅದೇ ರೀತಿ ಸನ್ಮಾನ್ಯ ಉಸ್ತುವಾರಿ ಸಚಿವರಲ್ಲಿ ಮನವಿ ಮಾಡ್ತಾ ಇದ್ದೀವಿ, ಏನಂದ್ರೆ ಇವಾಗ ಬಿ ಎಸ್ ಸಿ ನರ್ಸಿಂಗ್ ಶಾಲಾ ಮಕ್ಕಳಿಗೆ ನಮಗೆ ಕಟ್ಟಡವನ್ನ, ವಸತಿ ಕಟ್ಟಡವನ್ನ ನಿರ್ಮಾಣ ಮಾಡಿದ್ರೆ, ಅದೇ ರೀತಿಯಾಗಿ ಏನು ಡಿಪ್ಲೊಮಾ ನರ್ಸಿಂಗ್ ಇದೆ ಅವರಿಗೂ ಕೂಡ ಇಲ್ಲಿ ವಸತಿ ಕಟ್ಟಡದ ಒಂದು ಕೊರತೆ ಇದೆ. ಮಾನ್ಯ ಸಚಿವರಲ್ಲಿ, ಇಬ್ಬರು ಸಚಿವರಲ್ಲಿ ಮನವಿ ಮಾಡ್ತಾ ಇದ್ದೀನಿ, ಇವರಿಗೂ ಕೂಡ ಒಂದು ಕಟ್ಟಡದ ಒಂದು ಅವಕಾಶವನ್ನ ಮಾಡಿಕೊಡ್ತೀರಿ ಎಂಬತಕ್ಕಂಥ ಮಕ್ಕಳ ಭರವಸೆಯೊಂದಿಗೆ ನಾವು ನಿಮ್ಮಲ್ಲಿ ಬೇಡವರಾಗಿದ್ದೇವೆ. ಅದೇ ರೀತಿ ಏನು ಡಿಪ್ಲೊಮಾ ನರ್ಸಿಂಗಿಗೆ ಮಕ್ಕಳಿಗೆ ಮಾಸಿಕವಾಗಿ ಹದಿನೈದು ನೂರು ಒಂದು ಸ್ಟೈಪಂಡ್ ಬರುತ್ತೆ. ಮಾನ್ಯ ಸಚಿವರಲ್ಲಿ ಮನವಿ ಮಾಡ್ತಾ ಇದ್ದೀನಿ, ಹದಿನೈದು ನೂರು ಈ ಕಾಲಕ್ಕೆ ಊಟ ಉಪಚಾರಕ್ಕೆ ಸಾಲದಿಲ್ಲ, ಅದಕ್ಕೆ ಕನಿಷ್ಠವೇ ಒಂದು ಮೂರು ಸಾವಿರ ಆದರೂ ಮಕ್ಕಳಿಗೆ ಪ್ರತಿ ತಿಂಗಳ ಒಂದು ಇದನ್ನ ಅವರಿಗೆ ಮಾಸಿಕ ಒಂದು ವೇತನವನ್ನು ಬಿಡುಗಡೆ ಮಾಡಬೇಕಂತೇಳಿ ತಮ್ಮಲ್ಲಿ ಕೋರ್ತೇನೆ. ಅದಕ್ಕೆ ಸಾಹೇಬರಿಗೆ ಕೆಲಸದ ಒತ್ತಡ ಇದೆ, ಅವರು ಸಮಯ ಇಲ್ಲ, ಆದರೂ ಕೂಡ ನಮಗೆ ಸಮಯನ ನೀಡಿದ್ದಾರೆ. ಆ ಸಾಹೇಬರಲ್ಲಿ ಇವತ್ತು ವಂದಿಸಿ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದಕ್ಕಾಗಿ ತಮ್ಮೆಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಜೀವನ ಪರ್ಯಂತ ಜನರಿಗಾಗಿ, ಅವರ ಸೇವೆಗಾಗಿ, ಅವರಿಗೆ ಉಪಚಾರ ಮಾಡಲಿಕ್ಕೆ ಮಾದರಿಯಾಗಿ ಇವತ್ತು ಅವರು ನಮ್ಮೆಲ್ಲರ ಮನಸ್ಸಿನಲ್ಲಿದ್ದಾರೆ. ಆ ಎಲ್ಲ ಇವತ್ತು ಶ್ರೇಷ್ಠ ನರ್ಸಸ್ ಏನಿದ್ರು ಅವರೆಲ್ಲರಿಗೆ ನನ್ನ ನಮನಗಳನ್ನು ಸಲ್ಲಿಸಿ, ಈ ಕಾರ್ಯಕ್ರಮದಲ್ಲಿ ಮಾನ್ಯ ರಹೀಂ ಖಾನ್ ಅವರಿದ್ದಾರೆ, ಮಾನ್ಯ ಗೌಸುದ್ದೀನ್ ಅವರಿದ್ದಾರೆ, ಪ್ರಾಚಾರ್ಯರಾದಂತಹ ಸಂಜೀವ್ ಕುಮಾರ್ ಅವರು, ರಾಜ್ಕುಮಾರ್ ಮಾಳ್ಗೆ ಅವರಿದ್ದಾರೆ, ಅಹಮದ್ ಅವರಿದ್ದಾರೆ, ಶಟ್ಕಾರ್ ಅವರಿದ್ದಾರೆ, ನಮ್ಮ ವಸೀಂ ಅವರಿದ್ದಾರೆ, ವೇದಿಕೆ ಮೇಲೆ ಆಸೀನರಾದಂತಹ ಎಲ್ಲ ಎಲ್ಲ ಈ ಒಂದು ಡಿಪ್ಲೊಮಾ ನರ್ಸಿಂಗ್ ಕಾಲೇಜ್ ಮತ್ತು ಬಿ ಎಸ್ ಸಿ ನರ್ಸಿಂಗ್ ಕಾಲೇಜಿನ ಪ್ರಾಚಾರ್ಯರುಗಳು, ಉಪನ್ಯಾಸಕರು, ಸಿಬ್ಬಂದಿ ವರ್ಗದವರು, ಮತ್ತು ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳು ಅಂತ ಹೇಳಿದ್ರೆ ಕಳೆ ತಂದುಕೊಟ್ಟಂತವರು ನಮ್ಮ ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿ ಸಹೋದರಿಯರೇ ಸಹೋದರರೇ, ಈ ಒಂದು ಕಾರ್ಯಕ್ರಮ, ಇವತ್ತಿನ ಕಾರ್ಯಕ್ರಮ ಇವತ್ತು ನಿಮಗೆ ಜ್ಯೋತಿ ಬೆಳಗಿಸುವ ಹಾಗೂ ಪ್ರತಿಜ್ಞಾ ವಿಧಿ ಬೋಧಿಸುವ ಕಾರ್ಯಕ್ರಮಕ್ಕೆ ನೀವು ಬರಲೇಬೇಕು ಅಂತ ಹೇಳಿ ಮನವಿ ಮಾಡಿದ್ದಕ್ಕಾಗಿ ಬೇರೆ ಬೇರೆ ಕಾರ್ಯಕ್ರಮಗಳಿದ್ದರೆ ಇವತ್ತು ಬಂದಿದ್ದರೆ ಬಹಳ ಖುಷಿ ಆಗ್ತಾ ಇದೆ, ಬಹಳ ಹೆಮ್ಮೆ ಅನಿಸ್ತಾ ಇದೆ. ಏಕೆಂದ್ರೆ ನಿಮ್ಮ ವೃತ್ತಿ ಅತ್ಯಂತ ಪವಿತ್ರವಾದಂತಹ ಒಂದು ವೃತ್ತಿ. ಇದು ಯಾಕೆ ಅಂತ ಹೇಳ್ತಾ ಇದ್ದೀನಿ ಅಂದ್ರೆ, ಇವತ್ತು ದೇವರು ಅಂದ್ರೆ ನಾವು ನೋಡ್ತೀವಿ, ಇವತ್ತೆಲ್ಲ ಕಡೆ ಒಂದು ರೀತಿಯಲ್ಲಿ ದಿನೇ ದಿನೇ ರೋಗಗಳು ಜಾಸ್ತಿ ಆಗ್ತಾ ಇದೆ, ಸಾಂಕ್ರಾಮಿಕ ರೋಗಗಳು ಜಾಸ್ತಿ ಆಗ್ತಾ ಇದೆ. ಯಾಕೆ ಜಾಸ್ತಿ ಆಗ್ತಾ ಇದೆ ಅದು ನೋಡ್ಬೇಕಲ್ಲ. Prevention is better than cure ಅಂತ ಹೇಳ್ತೀವಿ. ಇವತ್ತು ಆ ನಿಟ್ಟಿನಲ್ಲಿ ಎಲ್ಲರೂ ಒತ್ತಡದಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಬಹಳ ಸ್ಪರ್ಧಾತ್ಮಕ ಯುಗ. ಈ ಸ್ಪರ್ಧೆಯಲ್ಲಿ ಯಾರು ಇವತ್ತು ಮುಂಚೂಣಿಯಲ್ಲಿ ಇರ್ತಾರೆ, ಯೋಗ್ಯರು ಇರ್ತಾರೆ, ಅವರು ಗೆಲುವನ್ನು ಸಾಧಿಸ್ತಾರೆ. ನಾನು ಗೆಲ್ಲಲೇಬೇಕು, ಯಶಸ್ಸು ಪಡಿಬೇಕು, ನನಗೆ ಕೀರ್ತಿ ಬರಬೇಕು, ಹಣ ಗಳಿಸಬೇಕು ಅಂತೇಳಿ ಮನುಷ್ಯನೇನೋ ಮಾಡ್ತಾ ಇದ್ದಾನೆ. ಅದರಲ್ಲಿ ಬಹಳಷ್ಟು ಜನ ತಮ್ಮ ಆರೋಗ್ಯವನ್ನು ಕೆಡಿಸ್ಕೊಳ್ತಾ ಇದ್ದಾರೆ. ಅದರ ಜೊತೆಯಲ್ಲಿ ಎಲ್ಲ ಕಡೆ ಮಾಲಿನ್ಯ ಇದೆ. ನಾವೆಲ್ಲ ನೈಸರ್ಗಿಕ ಸಂಪತ್ತು ನಮ್ಮ ಹಿರಿಯರೇನಿದ್ರು, ಪೂರ್ವಜರೇನಿದ್ರು ಹಿತವಾಗಿ ಮಿತವಾಗಿ ಬಳಸ್ತಾ ಇದ್ರು. ಈಗ ನಾವೇನ್ ಮಾಡ್ತಾ ಇದ್ದೀವಿ? ಹಿಂದೆ ನೂರು ಫೀಟ್ಗೆ ನೀರು ಸಿಗ್ತಾ ಇತ್ತು, ಬೋರಲ್ಲಿ ಹೊಡೆದ್ರೆ ಎರಡು ನೂರಿಗೆ ಸಿಗ್ತಾ ಇತ್ತು, ಈಗ ಸಾವಿರ ಫೀಟ್ಗೆ ಹೋಗಿದ್ದೇವೆ. ದಿನ ದಿನ ಐಷಾರಾಮಿ ವಸ್ತುಗಳು ಬೇಕು ನಮಗೆಲ್ಲ. ಹೀಗಾಗಿ ಹೊಸ ಹೊಸ ಕೈಗಾರಿಕೆಗಳು ಆಗ್ತಾ ಇದ್ದೀವಿ. ಆ ಕೈಗಾರಿಕೆಗಳಿಂದ ಹೊರಸೂಸುವ ಏನು ಕಾರ್ಬನ್ ಡೈಆಕ್ಸೈಡ್ ಇದೆ, ಇಂಗಾಲ ಇದೆ. ಆ ಇಂಗಾಲ ಜಾಸ್ತಿ ಆಯ್ತು ಅಂದ್ರೆ ಏನಾಗುತ್ತೆ? ವಾಯು ಮಾಲಿನ್ಯ ಆಗ್ತದೆ, ಆಗುತ್ತಲ್ಲ. ಇವತ್ತು ನಾವೇನ್ ಮಾಡ್ತೀವಿ? ಕಲುಷಿತ ನೀರು ಬಿಡ್ತೀವಿ, ತ್ಯಾಜ್ಯ ನೀರು, ರೊಚ್ಚ ನೀರು ಅಂತ ಹೇಳ್ತೀವಿ. ಆ ತ್ಯಾಜ್ಯ ನೀರು ಹೋಯ್ತು ಅಂದ್ರೆ ಸಂಸ್ಕರಣೆ ಮಾಡ್ಬೇಕಲ್ಲ, ಪ್ರೊಸೆಸ್ ಮಾಡ್ಬೇಕು. ನೀರು ಪ್ರೊಸೆಸ್ ಮಾಡಿ ಇವತ್ತು ಬಿಟ್ರೆ ಆ ನೀರು ಕೃಷಿಗೆ ಉಪಯೋಗ ಆಗುತ್ತೆ, ಎಲ್ಲದಕ್ಕೂ ಉಪಯೋಗ ಆಗುತ್ತೆ. ಹಾಗೆ ಬಿಟ್ರೆ ಎಲ್ಲಿ ಕುಡಿಯುವ ನೀರು ಸರಬರಾಜು ಆಗುವಂತಹ ಕೆರೆಗಳಲ್ಲಿ ಎಲ್ಲ ಕಡೆ ಸೇರ್ಕೊಂಡು ಬಿಡ್ತದೆ. ಅದರಲ್ಲಿ ಕ್ರಿಮಿಕೀಟಗಳು ಜಾಸ್ತಿ ಆಗ್ತದೆ, ನೀರು ಕುಡಿಲಿಕ್ಕೆ ಯೋಗ್ಯ ಆಗೋದಿಲ್ಲ. ಆ ನೀರು ಕುಡಿದು ಜನ ಸತ್ತಿದ್ದು ನಾವು ನೋಡಿದ್ದೇವೆ ಪೇಪರ್ ಮೇಲೆಲ್ಲ, ಕಲುಷಿತ ನೀರು. ಹೀಗಾಗಿ ನೀರಿನಲ್ಲಿ ಮಾಲಿನ್ಯ. ಅದೇ ರೀತಿಯಲ್ಲಿ ಹೇಗಾದ್ರೂ ಮಾಡಿ ಕೃಷಿ ಉತ್ಪಾದನೆ ಜಾಸ್ತಿ ಮಾಡಬೇಕು, ಲಾಭ ಪಡಿಬೇಕು ಅಂತ ಹೇಳಿ ಇವತ್ತು ನಾವೆಲ್ಲರೂ ರಾಸಾಯನಿಕ ಗೊಬ್ಬರ ಹಾಕ್ತಾ ಇದ್ದೀವಿ, ಪೆಸ್ಟಿಸೈಡ್ ಹಾಕ್ತಾ ಇದ್ದೀವಿ. ಹಿಂದೆ ಹಿಂದಿನ ಕಾಲದಲ್ಲಿ ಬಹಳ ಸಾವಯವ ಕೃಷಿ ಮಾಡ್ತಾ ಇದ್ರು. ಇವತ್ತೀಗ ಅದರಿಂದಾಗಿ ಏನಾಗ್ತಾ ಇದೆ ಗೊತ್ತಾ? ಎಲ್ಲ ಆಹಾರ ಧಾನ್ಯಗಳು ಅವು ಇವತ್ತು ಆಹಾರದಲ್ಲಿ ಮಾಲಿನ್ಯ ಇದೆ. ಗಾಳಿಯಲ್ಲಿ, ಆಹಾರದಲ್ಲಿ, ನೀರಿನಲ್ಲಿ ಅಷ್ಟೇ ಇಲ್ಲ, ನಾವು ಕುಡಿಯುವಂತ ಹಾಲಿನಲ್ಲಿ ಸಹಿತ ಮಾಲಿನ್ಯ ಇದೆ. ಯಾಕೆಂದ್ರೆ ಜಾನುವಾರುಗಳು ತಿನ್ನುವಂತ ಮೇವೇನಿದೆ, ಆ ಮೇವು ಕಲುಷಿತ ಆಗಿದ್ರೆ ಆ ಮೇವಿನ ಜೊತೆಯಲ್ಲಿ ಹಾಲು ಕಲುಷಿ ಕಲುಷಿತ ಆಗ್ತದೆ. ಹೌದು, ನಾವು ಬಹಳ ಸಂಶೋಧನೆ ಮಾಡಿದ್ದೇವೆ, ಬಹಳಷ್ಟು ಔಷಧಿಗಳು ಕಂಡುಹಿಡಿತಾ ಇದ್ದೀವಿ. ವಿಜ್ಞಾನ ತಂತ್ರಜ್ಞಾನ ಬಹಳ ಮುಂದುವರೆದಿದೆ. ನಮ್ಮ ಜನರದು ಲೈಫ್ ಸ್ಪ್ಯಾನ್ ಜಾಸ್ತಿ ಆಗಿದೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಅದರ ಜೊತೆಯಲ್ಲಿ ರೋಗಗ್ರಸ್ತ ಸಮಾಜ ಆದ್ರೆ ಏನ್ ಮಾಡ್ತೀರಿ? ಸಣ್ಣ ಸಣ್ಣ ಮಕ್ಕಳಿಗೆ ನೋಡಿ, ಯಾರಿಗೆ ಬಿ ಪಿ ಇದೆ, ಯಾರಿಗೆ ಶುಗರ್ ಇದೆ, ಯಾರಿಗೆ ಹೃದಯ ಕಾಯಿಲೆ ಇದೆ, ಯಾರಿಗೆ ಕಿಡ್ನಿ ಕಾಯಿಲೆ ಇದೆ, ಇವೆಲ್ಲವೂ ಇದೆ. ಜೊತೆಯಲ್ಲಿ ಈಗ ಇವ್ರಿಗೆ ಸೇವೆ ಮಾಡೋಂಥವ್ರು ಯಾರು? ಹಿಂದೆ ನಾವು ನೋಡಿದ್ದೇವೆ, ಕುಷ್ಠರೋಗಗಳು ಬಂತು ಅಂದ್ರೆ ಮನೆಯವರೇ ಅವ್ರಿಗೆ ಆಗ್ತಿದ್ರು, ಸ್ವಂತ ಮನೆ ಪರಿವಾರದವರೇ. ಅವರಿಂದ ಮತ್ತೆ ನಮಗೆ ಬಂದ್ರೆ ಹೇಗೆ ಅಂತ ಹೇಳಿ ಕೆಲವೊಂದು ಸ್ವಯಂ ಸೇವಾ ಸಂಸ್ಥೆಗಳು ಆಸ್ಪತ್ರೆ ತೆಗೆದು ಅವರಿಗೆ ಸೇವೆ ಮಾಡ್ತಾ ಇದ್ರು, ಗುಣಮುಖರಾಗಬೇಕು ಅಂತ ಹೇಳಿ. ಅದೇ ರೀತಿಯಲ್ಲಿ ನಾವು ಮೊನ್ನೆ ಮೊನ್ನೆ ಕೋವಿಡ್ ಅನ್ನು ನೋಡಿದ್ದೇವೆ. ಎಂಥ ಒಂದು ಮಹಾಮಾರಿಯಪ್ಪ, ಇಡೀ ಜಗತ್ತು ತತ್ತರಿಸಿ ಹೋಗಿತ್ತು, ಔಷಧಿನೂ ಇದ್ದಿಲ್ಲ. ಪಾಪ ಆ ಸಮಯದಲ್ಲಿ ಯಾರು ಕೆಲಸ ಮಾಡಿದ್ದಾರೆ ಹೇಳಿ? ವೈದ್ಯರು ಮಾಡಿದ್ದಾರೆ, ಅರೆ ವೈದ್ಯಕೀಯ ಸಿಬ್ಬಂದಿಯವರು ಮಾಡಿದ್ದಾರೆ, ನರ್ಸಿಂಗ್ ಸ್ಟಾಫ್ ಶುಶ್ರೂಷಕರು ಮಾಡಿದ್ದಾರೆ, ನಿಮ್ಗೆಲ್ಲ ಎಷ್ಟೇ ಇವತ್ತು ಆಶಾ ಕಾರ್ಯಕರ್ತೆಯರು ಮಾಡಿದ್ದಾರೆ, ಎಷ್ಟೇ ನೀವು ಪ್ರಶಂಸೆ ಮಾಡಿದ್ರು ಕಡಿಮೆ ಇದೆ. ಯಾರ ಅಕ್ಕ ತಂಗಿಯಂದಿರು ತಾಯಂದಿರ ರೀತಿಯಲ್ಲಿ ಹೇಗೆ ತಮ್ಮ ಮಕ್ಕಳಿಗೆ ಜೋಪಾನ ಮಾಡ್ತಾರೆ, ಜೀವದ ಹಂಗನ್ನು ತೊರೆದು ಹೊರಗಡೆ ಬಂದು ಇವತ್ತು ಗ್ಲೌಸ್ ಇದ್ರೇನು, ಮಾಸ್ಕ್ ಇದ್ರೇನು, ಇರದೇ ಇದ್ರೇನು, ಅನೇಕ ಜನ ಈ ಸೇವೆಯಲ್ಲಿ ಮೃತಪಟ್ಟಿದ್ದಾರೆ. ಹೀಗಾಗಿ ಶುಶ್ರೂಷಕರ ಒಂದು ಜವಾಬ್ದಾರಿ ಅತ್ಯಂತ ಪವಿತ್ರವಾದಂಥದ್ದು, ಅತ್ಯಂತ ಮಹತ್ವದಾದಂಥ ಒಂದು ಜವಾಬ್ದಾರಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಒಂದು ಬುದ್ಧಿ ಕೊಡ್ತಾನೆ, ನಿಮ್ಗೆ ಒಳ್ಳೇದಾಗ್ತದೆ ಅನ್ನುವಂಥ ನಂಬಿಕೆ ನನಗೆ. ಇವತ್ತು ನಾನು ನೋಡ್ತಾ ಇದ್ದೇನೆ, ಇಡೀ ಜಗತ್ತಿನಲ್ಲಿ ಇವತ್ತು ಮುಂದುವರೆದಂಥ ರಾಷ್ಟ್ರದಲ್ಲಿ ಸಹಿತ ನಮ್ಮ ದೇಶದಲ್ಲಿ ಯಾರ್ಯಾರು ನರ್ಸಿಂಗ್ ತರಬೇತಿ ಪಡೆದಿದ್ದಾರೆ, ಯಾರ್ಯಾರು ಪದವಿ ಪಡೆದಿದ್ದಾರೆ, ಅವರೆಲ್ಲರಿಗೆ ಇವತ್ತು ಮಿಡ್ಲ್ ಈಸ್ಟಲ್ಲಿ, ಇವತ್ತು ದೇಶ ವಿದೇಶಗಳಲ್ಲಿ ದೊಡ್ಡ ದೊಡ್ಡ ಆಸ್ಪತ್ರೆಗಳಲ್ಲಿ ಸೇವೆ ಮಾಡ್ತಾ ಇದ್ದಾರೆ, ಬಹಳ ಯಶಸ್ಸು ಕಂಡುಕೊಂಡಿದ್ದಾರೆ. ನಮ್ಮ ದೇಶದಲ್ಲೂ ಇನ್ನೂ ಬಹಳಷ್ಟು ಬೇಕಾಗಿದ್ದಾರೆ. ಆ ದೃಷ್ಟಿಯಿಂದ ಸೇವಾ ಮನೋಭಾವನೆ, ನೀವು ದುಡ್ಡು ಗಳಿಸ್ಬೇಕು ಅಂತ ಬಂದಿಲ್ಲ, ನೀವು ಈ ಒಂದು ಕ್ಷೇತ್ರದಲ್ಲಿ ಪ್ರವೇಶ ಮಾಡಿದ್ದೀರಿ, ಅದು ಇವತ್ತು ಮನಸ್ಸಿನಿಂದ ಬರಬೇಕಾಗ್ತದೆ. ಒಂದು ಸೇವಾ ಮನೋಭಾವನೆಯಿಂದ ನೀವು ಈ ಒಂದು ನರ್ಸಿಂಗ್ ಕೋರ್ಸಲ್ಲಿ ಜಾಯಿನ್ ಆಗಿದ್ದೀರಿ. ಅದಕ್ಕೆ ನಿಮಗೆ ನನ್ನ ಪರವಾಗಿ, ಸರ್ಕಾರದ ಪರವಾಗಿ ಹಾರ್ದಿಕ ಹಾರ್ದಿಕ ಸ್ವಾಗತ ಮತ್ತು ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಈಗ ರಾಜ್ಕುಮಾರ್ ಅವರು ಕೆಲವೊಂದು ಬೇಡಿಕೆಗಳನ್ನು ಇಟ್ಟಿದ್ದಾರೆ. ಇವತ್ತು ಒಂದು ಕಟ್ಟಡ ನಾವು ಕಟ್ಕೊಟ್ಟಿದ್ದೇವೆ, ಇನ್ನೊಂದು ಕಟ್ಟಡಕ್ಕೆ ಒಂದು ಐದು ಕೋಟಿ, ನಾಲ್ಕೂವರೆ ಕೋಟಿ ರೂಪಾಯಿ ಕೊಟ್ಟು ಮೊನ್ನೆ ಅದಕ್ಕೆ ಪೂಜೆಯನ್ನು ನಾವು ರಹಿಮ್ ಖಾನ್ ಕೂಡ ಮಾಡಿದ್ದೇವೆ. ಇನ್ನೂ ಒಂದು ನೀವು ಡಿಪ್ಲೊಮಾ ನರ್ಸಿಂಗ್ ಕಾಲೇಜ್ಗೆ ನಿಮ್ಮದೇ ಆದಂತಹ ಸ್ವಂತ ವಸತಿ ಶಾಲೆ, ಅದಕ್ಕೆ ಬೇಕಾದಷ್ಟು ಅನುದಾನ ಮಂಜೂರಿ ಮಾಡಿ ಅಂತ ಕೇಳಿದ್ದೀರಿ.
ನಾನು ರಹೀಂ ಖಾನ್ ಕೂಡಿ ಬೀದರ್ ಜಿಲ್ಲೆ ಅಭ್ಯುದಯಕ್ಕಾಗಿ, ಬೀದರ್ ಜಿಲ್ಲೆ ಪ್ರಗತಿಗಾಗಿ ಇವತ್ತು ನಿಮಗೆ ಡಿಪ್ಲೊಮಾ ನರ್ಸಿಂಗ್ ಕಾಲೇಜಿನ ವಿದ್ಯಾರ್ಥಿಗಳಿಗಾಗಿ ಒಂದು ವಸತಿ ಶಾಲೆ, ಅದಕ್ಕೆ ಎಷ್ಟು ಅನುದಾನ ಬೇಕಾದರೂ ಅದನ್ನು ಮಂಜೂರಿ ಮಾಡ್ತೀವಿ ಅಂತ ಹೇಳಿ ಮಾತು. ಆದ್ಮೇಲೆ ಆರೋಗ್ಯವೇ ಭಾಗ್ಯ ಅಂತ ಹೇಳ್ತಾರೆ. ಆರೋಗ್ಯ ಇದ್ರೇ ಎಲ್ಲ, ಆರೋಗ್ಯನೇ ಇರದೇ ಇದ್ರೆ ಏನೋ ಮಾಡ್ಲಿಕ್ಕಾಗತ್ತ? ಹೊರಗಡೆ ಹೋಗ್ಲಿಕ್ಕೆ ಬರಲ್ಲ, ಸೇವೆ ಮಾಡ್ಲಿಕ್ಕಾಗಲ್ಲ, ಏನು ಮಾಡ್ಲಿಕ್ಕಾಗಲ್ಲ. ಹೀಗಾಗಿ ಎಲ್ಲರೂ ತಮ್ಮ ತಮ್ಮ ಆರೋಗ್ಯದ ಬಗ್ಗೆ, ಅದರಲ್ಲೂ ವಿಶೇಷವಾಗಿ ನಮ್ಮ ಸಹೋದರಿಯರು, ನೀವು ಮೊದಲಿನಿಂದಲೂ ಬಹಳ ಶೈ ಇರ್ತೀರಿ, ಬೇಗ ಚೆನ್ನಾಗಿ ಊಟ ಮಾಡಲ್ಲ, ಚೆನ್ನಾಗಿ ತರಕಾರಿ ತಿನ್ನಲ್ಲ, ಹಾಲು ಕುಡಿಯೋದಿಲ್ಲ, ಹೊರಗಡೆ ಹೋಗಿ ವ್ಯಾಯಾಮ ಮಾಡೋದಿಲ್ಲ, ಬಹಳಷ್ಟು ಕಡೆ ಏನಿರ್ತೀರಿ ಮನೇಲಿ ಇದ್ಬಿಡ್ತೀರಿ. ಹೀಗಾಗಿ ನಿಮ್ಮ ಹೈಟ್ ವೇಟ್ ಕಡಿಮೆನೇ ಇದೆ ನಾನು ನೋಡ್ತಾ ಇದ್ದೀನಿ. ಅಪೌಷ್ಟಿಕತೆ ಅಂತ ಹೇಳ್ತೀವಿ. ನೀವೆಲ್ಲ ಬಲಿಷ್ಠರಾಗಬೇಕು, ಶಕ್ತಿಯುತರಾಗಬೇಕು. ನೀವೆಲ್ಲ ನೀವೆಲ್ಲ ಆರೋಗ್ಯವಂತರಾದರೆ ಮಾತ್ರ ಬೇರೆಯವರ ಆರೋಗ್ಯ ಸುಧಾರಣೆ ಮಾಡ್ಬೋದಲ್ಲ ಸತ್ತನ. ಅದಕ್ಕೆ ಯಾವುದೇ ರೀತಿಯ ಹಿಂಜರಿಯದೆ, ಯಾವುದೇ ಮುಜುಗರಕ್ಕೆ ಒಳಪಡದೆ ನಿಮ್ಮ ಆರೋಗ್ಯವನ್ನು ನೀವೇ ರಕ್ಷಣೆ ಮಾಡಿಕೊಳ್ಳುವಂತಹ ಕೆಲಸ ನೀವು ಮಾಡಬೇಕು ಅನ್ನುವಂಥ ಕಿವಿ ಮಾತನ್ನು ನಾನು ನನ್ನ ಪರವಾಗಿ ತಮ್ಮೆಲ್ಲರಿಗೆ ಹೇಳಿಕೆ ಇಷ್ಟಪಡ್ತೇನೆ. ಬೀದರ್ ಜಿಲ್ಲೆಯ ಆರೋಗ್ಯದ ಕ್ಷೇತ್ರದಲ್ಲಿ ಬಹಳಷ್ಟು ಸಾಧನೆ ನಾವು ಮಾಡ್ತಾ ಇದ್ದೇವೆ. ಈಗಲೇ ನಾನು ಬರ್ತಾ ಇದ್ದಾಗ ಇಲ್ಲಿ ಕ್ಯಾಥ್ ಲ್ಯಾಬ್ ಇದ್ದಿಲ್ಲ. ಹೃದಯ ಸಂಬಂಧಿ ರೋಗ ಇತ್ತು ಅಂದ್ರೆ ಹೃದಯ ಚಿಕಿತ್ಸೆ ಶಸ್ತ್ರಚಿಕಿತ್ಸೆ ಮಾಡ್ಕೊಳ್ಳಿಕ್ಕೆ ಎಲ್ಲಿಗೆ ಹೋಗ್ಬೇಕು? ಹೈದರಾಬಾದ್ ಹೋಗ್ಬೇಕು, ಬೆಂಗಳೂರು ಹೋಗ್ಬೇಕು. ಈಗ ಮೊನ್ನೆ ಒಂದು ನಾಲ್ಕೈದು ವರ್ಷ ಗುಲ್ಬರ್ಗಕ್ಕೆ ಜಯದೇವ, ಗುಲ್ಬರ್ಗಕ್ಕೆ ಹೋಗ್ಬೇಕು, ಸೋಲಾಪುರಕ್ಕೆ ಹೋಗ್ಬೇಕು, ಪೂನಾಕ್ಕೆ ಹೋಗ್ಬೇಕು, ಬಾಂಬೆಗೆ ಹೋಗ್ಬೇಕು, ಈ ರೀತಿ ಇತ್ತು. ಆದರೆ ನಾನು ಹಿಂದೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಉಸ್ತುವಾರಿ ಮಂತ್ರಿ ಇದ್ದಾಗ ಕ್ಯಾಥ್ ಲ್ಯಾಬ್ ಮಾಡಲಿಕ್ಕೆ ದುಡ್ಡು ಬಿಡುಗಡೆ ಮಾಡಿ ಕೊಟ್ಟಿದ್ರು. ಹಿಂದಿನ ಸರ್ಕಾರ ಏನು ಮಾಡಿರಲಿಲ್ಲ. ಮತ್ತೆ ನಾವು ಬಂದ ಮೇಲೆ ಅದಕ್ಕೆ ಬೇಕಾದಷ್ಟು ಅನುದಾನ ರಿಲೀಸ್ ಮಾಡಿ ಬಿಡುಗಡೆ ಮಾಡಿ ಮೊನ್ನೆ ಒಂದು ಕ್ಯಾಥ್ ಲ್ಯಾಬ್ ನಿರ್ಮಾಣ ಮಾಡಿದ್ದೇವೆ. ಸಾಂಕೇತಿಕವಾಗಿ ಮಾನ್ಯ ಮುಖ್ಯಮಂತ್ರಿಯವರಿಂದ ಉದ್ಘಾಟನೆ ಮಾಡಿಸಿದ್ದೇವೆ. ಮತ್ತೆ ಬರುವ ಹತ್ತು ಹದಿನೈದು ದಿವಸಗಳ ಒಳಗಾಗಿ ಅದಕ್ಕೆ ಬೇಕಾದಷ್ಟು ಕಾರ್ಡಿಯಾಲಜಿಸ್ಟ್ಗಳಿಗೆ ನಿಯುಕ್ತಿ ಮಾಡಿ, ಅದಕ್ಕೆ ಬೇಕಾಗುವಷ್ಟು ಟೆಕ್ನಿಷಿಯನ್ಸ್ಗೆ ನೇಮಕಾತಿ ಮಾಡಿ, ಆ ಕ್ಯಾಥ್ ಲ್ಯಾಬ್ ಅನ್ನು ಪ್ರಾರಂಭ ಮಾಡಿ ಬೀದರ್ ಅಷ್ಟೇ ಅಲ್ಲ, ಸುತ್ತಮುತ್ತಲಿನ ತೆಲಂಗಾಣ ಸಹಿತ ಸಹಾಯ ಆಗುತ್ತೆ. ಆ ಎಲ್ಲ ಬಡ ರೋಗಿಗಳಿಗೆ ಬೀದರ್ ಸರ್ಕಾರಿ ಆಸ್ಪತ್ರೆಯಲ್ಲೇನೆ ಹೃದಯ ರೋಗದ ಶಸ್ತ್ರಚಿಕಿತ್ಸೆ ಸ್ಟಂಟ್ ಹಾಕುವಂಥದ್ದು, ಇತರ ಅವರಿಗೆ ಜೀವ ಉಳಿಸುವಂತಹ ಕೆಲಸ ನಾವು ಮಾಡ್ತೀವಿ, ಮಾಡ್ತಾ ಇದ್ದೀವಿ.
ಅಂತ ಹೇಳಲಿಕ್ಕೆ ಸಾಧ್ಯ. ವೈದ್ಯರಿಗಿಂತಲೂ ಜಾಸ್ತಿ ವೈದ್ಯರು ಮಾಡ್ತಾರೆ, ಆದರೆ ಆದರೆ ವೈಯಕ್ತಿಕವಾಗಿ ಅವ್ರಿಗೆ ಉಪಚಾರ ಮಾಡುವಂಥವ್ರು, ಅವ್ರಿಗೆ ಬಿ ಪಿ ನೋಡುವಂಥವ್ರು, ಅವ್ರಿಗೆ ಶುಗರ್ ಚೆಕ್ ಮಾಡುವಂಥವ್ರು, ಅವ್ರಿಗೆ ಪಟ್ಟಿ ಕಟ್ಟುವಂಥವ್ರು, ಅವ್ರಿಗೆ ಸಾಂತ್ವನ ಹೇಳುವಂಥವ್ರು, ಅವ್ರಿಗೆ ಒಂದು ಆತ್ಮಸ್ಥೈರ್ಯ ತುಂಬುವಂಥ ಒಂದು ಕೆಲಸ ಯಾರಾದರೂ ಮಾಡ್ತಾರೆ ಅಂದರೆ ಅದು ನರ್ಸಿಂಗ್ ಸ್ಟಾಫ್ ಮಾಡ್ತಾರೆ. ಯಾವುದೇ ಆಸ್ಪತ್ರೆ, ಸರ್ಕಾರಿ ಆಸ್ಪತ್ರೆಯಲ್ಲಿ, ಖಾಸಗಿ ಆಸ್ಪತ್ರೆಯಲ್ಲಿ, ಯಾವ ಆಸ್ಪತ್ರೆಯಲ್ಲಿ ನರ್ಸಿಂಗ್ ಸ್ಟಾಫ್ ಚೆನ್ನಾಗಿರ್ತಾರೆ ಆ ಆಸ್ಪತ್ರೆ ಯಶಸ್ಸು ಆಗ್ತದೆ, ಅದು ಸಕ್ಸಸ್ ಆಗುತ್ತೆ. ನರ್ಸಿಂಗ್ ಸ್ಟಾಫ್ ಇಲ್ಲದೆ ಇದ್ದರೆ ಆಗೋದಿಲ್ಲ. ನರ್ಸಿಂಗ್ ಕೇರ್ ಭಾಳ ಇಂಪಾರ್ಟೆಂಟ್ ಇದೆ. ಶಸ್ತ್ರಚಿಕಿತ್ಸೆ ಆಗಿದ್ಮೇಲೂ ಆ ರೋಗಿಗೆ ನೋಡ್ಕೊಳ್ಬೇಕಾಗ್ತದೆ ರಾತ್ರಿ ಎಲ್ಲ, ಜೀವ ಉಳಿಸುವಂಥ ಕೆಲಸ. ಯಮ ಬಂದು ಜೀವ ತಗೊಂಡು ಹೋಗ್ತೀನಿ ಅಂದಾಗ ಆ ಜೀವ ಉಳಿಸುವಂಥ ಶಕ್ತಿ ಯಾರಿಗಾದ್ರೂ ಇದ್ದರೆ ಅದು ನಿಮಗೆ ಮತ್ತು ವೈದ್ಯರಿಗೆ ಮಾತ್ರ ಇದೆ. ಬಗ್ಗೆ ನಿಮ್ಮೆಲ್ಲ ಬೇಡಿಕೆಗಳನ್ನು ಈಡೇರಿಸುತ್ತಾರೆ, ಪ್ರಯತ್ನ ಮಾಡ್ತಾರೆ. ಬೀದರ್ ಜಿಲ್ಲೆಯನ್ನು ಉತ್ತರ ಉತ್ತರ ಬೆಳಿಬೇಕು. ಇವತ್ತು ಬೀದರ್ದ ಕೀರ್ತಿ ಹೆಚ್ಚಿಗೆ ಆಗಬೇಕು. ಆ ನಿಟ್ಟಿನಲ್ಲಿ ಇಲ್ಲಿರುವಂಥ ನರ್ಸಿಂಗ್ ಕಾಲೇಜಿನ ಏನು ಉಪನ್ಯಾಸಕರಿದ್ದಾರೆ, ಪ್ರಾಚಾರ್ಯರಿದ್ದಾರೆ, ಪ್ರಾಮಾಣಿಕತೆಯಿಂದ ನಮ್ಮ ಎಲ್ಲ ವಿದ್ಯಾರ್ಥಿಗಳಿಗೆ ಸರ್ಕಾರ ಸೌಲಭ್ಯಗಳನ್ನು ಕೊಡಿ, ಅವರಿಗೆ ಒಳ್ಳೆಯ ತರಬೇತಿ ಕೊಡಿ, ಲ್ಯಾಬ್ ಏನು ಬೇಕು ಅದರ ವ್ಯವಸ್ಥೆನೂ ನಾವು ಮಾಡ್ತೀವಿ. ಅವರಿಗೆ ಎಲ್ಲ ರೀತಿಯಲ್ಲಿ ಸಹಕಾರ ಮಾಡಿ. ಇಲ್ಲಿ ನೆಟ್ ಇದೆ ಇಲ್ಲ ಗೊತ್ತಿಲ್ಲ ನನಗೆ, ಇಂಟರ್ನೆಟ್ ವ್ಯವಸ್ಥೆ ಮಾಡಿಕೊಡಿ, ಸಿಸ್ಟಮ್ಸ್ ವ್ಯವಸ್ಥೆ ಮಾಡಿಕೊಡಿ, ಒಳ್ಳೆ ಅವರಿಗೆ ಲೈಬ್ರರಿ ಮಾಡಿಕೊಡಿ. ಅಧ್ಯಯನಶೀಲರಾಗಬೇಕು ನೀವೆಲ್ಲ. ಎಷ್ಟು ಕಲ್ತ್ರೂ ಕಡಿಮೆನೇ ಅದು. ನಾನು ಇಂಜಿನಿಯರ್ ಇದ್ದೀನಿ, ಆದರೆ ಇಂಜಿನಿಯರಿಂಗ್ ಬಗ್ಗೆ ಏನಾದರೂ ಕೇಳಿದ್ರೆ ನನಗೇನು ಗೊತ್ತಿಲ್ಲ. ಯಾಕೆ ಅಂದರೆ ಹೊಸ ಹೊಸದಾಗಿ ಆವಿಷ್ಕಾರಗಳಾಗಿದ್ದಾವೆ. ಇವತ್ತು ಇವತ್ತಿದ್ದಿದ್ದು ನಾಳೆ ಇಲ್ಲ, ನಾಳೆ ಇದ್ದಿದ್ದು ನಾಡಿದ್ದಿಲ್ಲ. ದಿನನಿತ್ಯ ನಾವು ಕಲಿತಾನೆ ಇರ್ಬೇಕಾಗ್ತದೆ. ಇವತ್ತು ಆ ರೀತಿಯಲ್ಲಿ ನೀವು ಹೆಚ್ಚಿನ ಹೆಚ್ಚಿನ ಒಂದು ಅಧ್ಯಯನ ಮಾಡಿ ಇವತ್ತು ನಿಮ್ಮ ನಾಲೆಜ್, ನಾಲೆಜ್ is power ಅಂತ ಹೇಳ್ತೀವಿ, ಜ್ಞಾನವೇ ಶಕ್ತಿ. ಆ ರೀತಿಯಲ್ಲಿ ಜ್ಞಾನ ಸಂಪಾದನೆ ಮಾಡಿ ಅದರಿಂದ ಒಳ್ಳೇದಾಗ್ತದೆ ಅನ್ನುವಂಥ ಮಾತನ್ನು ಹೇಳಿ ಎಲ್ಲರಿಗೂ ನನ್ನ ಪರವಾಗಿ, ನಮ್ಮ ಸರ್ಕಾರದ ಪರವಾಗಿ ನಿಮಗೆ ಅಭಿನಂದಿಸಿ ಶುಭವನ್ನು ಹಾರೈಸಿ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಮತ್ತೆ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಆಗಿದೆ. ಈಗ ನಮ್ಮ ಹತ್ರ ಇರೋದಂಥ ಬಿಮ್ಸ್ ಕ್ಯಾಂಪಸ್ ಅಲ್ಲಿ ಗರ್ಲ್ಸ್ ಹಾಸ್ಟೆಲ್ ಪಕ್ಕನೇ ಬಿ ಎಸ್ ಸಿ ನರ್ಸಿಂಗ್ ಅವರಿಗೆ ಗರ್ಲ್ಸ್ ಹಾಸ್ಟೆಲ್ ಸ್ಟಾರ್ಟ್ ಆಗಿದೆ. ಅದನ್ನು ಒಂದು ವರ್ಷದಲ್ಲಿ ಕಂಪ್ಲೀಟ್ ಆಗ್ತದೆ. ಮತ್ತೆ ಇವತ್ತು ನಿಮ್ಗಂತೂ ಹಾಸ್ಪಿಟಲ್ ಎಲ್ಲ ಟ್ರೈನಿಂಗ್ ಫೆಸಿಲಿಟೀಸ್ ಎಲ್ಲ ಕೊಡ್ತಾ ಇದ್ದೀವಿ. ಮತ್ತೆ ಇನ್ನಿತರ ಏನಾದರೂ ಇದ್ರೆ ನೀವು ಪ್ರಿನ್ಸಿಪಲ್ ಅವ್ರ ಜೊತೆ ಡಿಸ್ಕಸ್ ಮಾಡಿ ನಾನು ನಿಮ್ಗೆ ಬಂದು ಮೀಟ್ ಆಗ್ಬೋದು. ಯಾವುದೇ ರೀತಿಯಲ್ಲಿ ನಿಮ್ಗೆ ಏನು ಫೆಸಿಲಿಟೀಸ್ ಬೇಕು ಎಲ್ಲ ಮಾಡಿಕೊಡ್ತೀವಿ. Thank you. Jai Hind, Jai
ಕೂಡ ಎನ್ ಆರ್ ಎಚ್ ಎಂ ಅಲ್ಲಿ ನಡೀತಾ ಇದೆ. ಈಗ ಬಿ ಎಸ್ ಸಿ ನರ್ಸಿಂಗ್ ಹೆಂಗೆ ಸ್ಟ್ರೆಂತ್ ಇದು ಮಾಡಿ ಹೇಳ್ತಾ ಇದಾರಲ್ಲ, ಅದು ಸ್ಟೇಟ್ ಅವರು ಮೆಡಿಕಲ್ ಎಜುಕೇಶನ್ ಅಲ್ಲಿ ರನ್ ಆಗ್ತಾ ಇದೆ. ಅದಕ್ಕೆ ಇದು ಒಂದೇ ರೂಫಲ್ಲಿ ಆದ್ರೆ ಎರಡಕ್ಕೂ ಸೇಮ್ ಫೆಸಿಲಿಟೀಸ್ ತಗೋಬಹುದಾಗಿತ್ತು. ಯಾಕಂದ್ರೆ ಈಗ ಲೈಬ್ರರಿ ಕಾಮನ್ ಮಾಡ್ಬೋದು. ಈಗ ಯಾರು ಪ್ರೈವೇಟ್ ಇನ್ಸ್ಟಿಟ್ಯೂಷನ್ಸ್ ಅದಾರಲ್ಲ, G N M cum degree college ಇದ್ರು ಕೂಡ ಅವ್ರು ಒಂದೇ ಇದರಲ್ಲಿ ಎಲ್ಲ ಎರಡು ಮಾಡ್ಬೋದು. ಹಾಗಾಗಿ ನಾನು ಅದಕ್ಕೆ ಡೈರೆಕ್ಟರ್ ಅವ್ರಿಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಈಗ ಇದು ನಮ್ದು I N C norm ಪ್ರಕಾರ ಜಿ ಎನ್ ಎಂ ಬಿಲ್ಡಿಂಗ್ ಇದೆ. ಅಂದ್ರೆ first year, second year, third year plus ಎಲ್ಲ ಲ್ಯಾಬ್ಸು, ಆ ಲ್ಯಾಬ್ಸು ಇಂಪ್ರೂವ್ ಆಗಬೇಕು. ಆ ಸೇಮ್ ಲ್ಯಾಬ್ಸು ಕೂಡ ಬಿ ಎಸ್ ಸಿ ಇದೆ ಸರ್. ಅದಕ್ಕೆ ಕಾಮನ್ ಆಗಿ ಲ್ಯಾಬ್ಸ್ ಡೆವಲಪ್ ಮಾಡೋಣ. ಒಂದು ಇದಕ್ಕೆ ಇನ್ನೊಂದು ಏನಿದೆ ಅಂದ್ರೆ ಒಂದು ಕ್ಲಾಸ್ ರೂಮ್ಸ್ ಬೇಕು ನಿಮಗೆ. ಎಷ್ಟು ನೂರು ಹುಡುಗರು ಸ್ಟ್ರೆಂತ್ ಇಂದು ಕ್ಲಾಸ್ ರೂಮ್ಸ್ ಈಗ ಯಾಕೆ ಅರವತ್ತರಿಂದ ನೂರು ಅಂತ ಹೇಳ್ತಾ ಇದ್ದಾರೆ. ಈಗ ಮುಂದೆ ಕಮಿಂಗ್ ಇಯರ್ಸಿಗೆ ಎಲ್ಲ ಮತ್ತೆ ಹಂಡ್ರೆಡ್ ಹಂಡ್ರೆಡೇ ಸ್ಟ್ರೆಂತ್ ಆಗುತ್ತೆ. ಹಾಗಾಗಿ ಇಲ್ಲಿ ಉಳಿಕೆ ಏನಿದೆ ಅಂದ್ರೆ ಈ ಬಿಲ್ಡಿಂಗ್ ಅಲ್ಲಿ ಲ್ಯಾಬ್ಸ್ ಅಂತೂ ಕಾಮನ್ ಆಗುತ್ತೆ, ಮಿಕ್ಕಿದೆಲ್ಲ ಲೈಬ್ರರಿ ಶೇರಿಂಗ್ ಇರುತ್ತೆ, ಎಲ್ಲಾನೇ ಶೇರಿಂಗ್ ಇರುತ್ತೆ. ಅಂದ್ರೆ ಎರಡು ಜಿ ಎನ್ ಎಮ್ಸ್ ವತಿಯಿಂದನೂ ಇದು ಆಗಬಹುದು, ಓದ್ಬೋದು, ಇದು ಎಲ್ಲ ಇನ್ಸ್ಟಿಟ್ಯೂಷನ್ ಅಲ್ಲಿ ಅದೇ ಇದೆ. ಈಗ ಉಳಿತು ಏನು, ನಾವು ಎನ್ ಆರ್ ಎಚ್ ಎಂ ಇಂದ ಸ್ಟೈಪೆಂಡ್ ಮಾತ್ರ ನಮ್ಮ ಸ್ಟೇಟ್ ಇನ್ಸ್ಟಿಟ್ಯೂಟ್ ಅಂದ್ರೆ ಇರೋದ್ರಿಂದ ಆ, ಕೊಡ್ತಾ ಇದ್ದೇವೆ. ಬಟ್ ಬಿ ಎಸ್ ಸಿ ಸ್ಟೈಪೆಂಡ್ ಅದ ಸರ್? ಇಲ್ಲ. ಅದೇ ಬಿ ಎಸ್ ಸಿದವರಿಗೆ ಅದು ಈಗ ಮೆಡಿಕಲ್ ಎಜುಕೇಶನ್ ಇರುತ್ತೆ, ನಿಮಗಷ್ಟೇ ಅಲ್ಲ, ಎಲ್ಲ ಕಡೆ ಅದೇ ಒಂದೇ ನಾರ್ಮ್ಸ್ ಇರುತ್ತೆ. ಆಮೇಲೆ ಇನ್ನು ಮುಂದೆ ಈಗ ಎಲ್ಲ ಎ ಎಂ ಟಿ ಸಿ ಕೂಡ G N M T C ಅಂತ ಕನ್ವರ್ಟ್ ಮಾಡ್ಬೇಕಂತೇಳಿ ಸರ್ಕಾರನ ಆಲೋಚನೆ ನಡೀತಾ ಇದೆ. ಅದಕ್ಕೆ ಈಗ ನಾವು ಮತ್ತೆ ಸಾಹೇಬರಿಗೆ ಇನ್ನ ಮಿಕ್ಕಿದ್ದು ಹಾಸ್ಟೆಲ್ ಅಷ್ಟೇ ಅಲ್ಲ, ಮಿಕ್ಕಿದ್ದು ಸ್ವಲ್ಪ water supply, drinking safe water supply, plus ತಮಗೆ ಕಮ್ಯುನಿಟಿ ಪೋಸ್ಟಿಂಗ್ ಹೋಗೋ ಸಲಕ್ಕೆ ವೆಹಿಕಲ್ ಅದನ್ನು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೆವು. ಸಾಹೇಬ್ರು ಯಾಕಾಗಲ್ಲ ಅಂತ ಹೇಳಿದ್ರೆ ಬಂದು ಒಂದ್ಸಲ ಅವರನ್ನು ಕಾಣಿ. ಈ ಉಳಿದ ಎಲ್ಲಾನು ನಾವು ಹೆಂಗೆ ಪ್ರೈವೇಟ್ ಇನ್ಸ್ಟಿಟ್ಯೂಷನ್ಸ್ ಮೂರ್ನಾಲ್ಕು ಇದು ರನ್ ಆಗ್ತಾ ಇದೆ, ಅದೇ ರೀತಿ ಡೆವಲಪ್ ಮಾಡೋಣ ಅಂತ ಹೇಳಿ ನಂದು ಅನಿಸಿಕೆ ಇದೆ. ಅದೇ ರೀತಿ.
ಏನು ಪಕ್ಕದಲ್ಲಿ ಬೋರ್ವೆಲ್ ಇದೆ, ಆ ಬೋರ್ವೆಲ್ ಇಂದ ಡೈರೆಕ್ಟ್ ನಮಗೆ ನೀರು ಬರಲಿಕ್ಕೆ ಅಲ್ಲಿ ಮಷಿನ್ ಕೂಡ ಏನು ಡೈಲ್ಯೂಟ್ ಆಗುವಂತ ಮಷಿನ್ ಕೂಡ ಇಟ್ಟಿದ್ದಾರೆ. ಅದರ ಜೊತೆ ಏನು ಹಣ್ಣ ಒಂದು ಸಾವಿರ ಲೀಟರ್ ಕೆಪಾಸಿಟಿ ಉಳ್ಳಂತ ಒಂದು ಒಂದು ಟ್ಯಾಂಕ್ ಅನ್ನ ಕೂಡ ಅಲ್ಲಿ ಅಳವಡಿಸಿಕೊಟ್ಟಿದ್ದಾರೆ. ಅದಕ್ಕೆ ವೆಚ್ಚ ಎಲ್ಲ ಸನ್ಮಾನ್ಯ ಡೈರೆಕ್ಟರ್ ಸಾಹೇಬರಿಂದನೇ ಆಗಿದೆ. ಅವರು ಒಂದು ಕಾಳಜಿ ವಹಿಸಿ ಇವತ್ತು ಜಿ ಎನ್ ಎಂ ಮತ್ತು ಬಿ ಎಸ್ ಸಿ ಬೇರೆ ಅಲ್ಲ, ಎಲ್ಲ ಮಕ್ಕಳು ಒಂದೇ, ಎಲ್ಲರಿಗೂ ಸುಸಜ್ಜಿತವಾದಂಥ ಬಿಲ್ಡಿಂಗ್ ಬೇಕು, ಕುಡಿಯ ಸ್ವಚ್ಛ ನೀರು ಬೇಕು, ಮಕ್ಕಳಿಗೆ ಇರಲಿಕ್ಕೆ ವ್ಯವಸ್ಥೆ ಬೇಕು ಎಂಬ ನಿಟ್ಟಿನಲ್ಲಿ ಇವತ್ತು ನಮ್ಮ ಡೈರೆಕ್ಟರ್ ಸಾಹೇಬರು ಮಾಡಿದ್ದಾರೆ. ಅವರಿಗೆ ನಮ್ಮ ಒಂದು ಶಾಲಾ ಮತ್ತು ಕಾಲೇಜಿಂದ ಅನಂತ ಅನಂತ ಧನ್ಯವಾದವನ್ನು ಸಲ್ಲಿಸ್ತೀವಿ.
ಸರ್ಕಾರಿ ಶುಶ್ರೂಷಾ ಶಾಲೆ ಬೀದರ್ ಒಂದು ಒಂಬತ್ತನೇ ಬ್ಯಾಚು ಮತ್ತು ಬ್ರಿಮ್ಸ್ ಶುಶ್ರೂಷಾ ಮಹಾವಿದ್ಯಾಲಯದ ಬೀದರಿನಲ್ಲಿ ಮೂರನೇ ಬ್ಯಾಚಿನ ವಿದ್ಯಾರ್ಥಿಗಳಿಗೆ ಜ್ಯೋತಿ ಬೆಳಗಿಸಿ ಹಾಗೂ ಪ್ರತಿಜ್ಞಾ ವಿಧಿ ಬೋಧಿಸುವ ಕಾರ್ಯಕ್ರಮವನ್ನು ಈಗ ತಾನೇ ಹಮ್ಮಿಕೊಳ್ಳಲಾಗಿತ್ತು. ಸನ್ಮಾನ್ಯ ನಮ್ಮ ಉಸ್ತುವಾರಿ ಸಚಿವರಾದಂಥ ಈಶ್ವರ್ ಖಂಡ್ರೇಜಿ ಅವರು ಉದ್ಘಾಟನೆಯನ್ನು ಕೂಡ ನೆರವೇರಿಸಿದ್ದಾರೆ. ಹಾಗೂ ಮುಖ್ಯ ಅತಿಥಿಗಳಾಗಿ ನಮ್ಮ ರಹೀಂ ಖಾನ್ ಸಾಹೇಬರು ಸಚಿವರು ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಬೀದರ್ ಜಿಲ್ಲೆಯಲ್ಲಿ ಅನೇಕ ಪ್ರೈವೇಟ್ ಇನ್ಸ್ಟಿಟ್ಯೂಷನ್ಗಳಿವೆ, ನರ್ಸಿಂಗ್ ಶಾಲಾ ಕಾಲೇಜ್ಗಳಿವೆ. ಅದರಲ್ಲಿ ಬೀದರಲ್ಲಿ ಸರ್ಕಾರಿ ಶುಶ್ರೂಷಾ ಶಾಲೆ ಮತ್ತು ಮಹಾವಿದ್ಯಾಲಯನ ಇವತ್ತು ಬೀದರಲ್ಲಿ ಸ್ಥಾಪಿಸಿ ಬೀದರ್ ವಿದ್ಯಾ ಬಡ ವಿದ್ಯಾರ್ಥಿಗಳಿಗೆ ಇಲ್ಲಿ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದೇವೆ. ಅದಕ್ಕೆ ಇವತ್ತು ಏನು ಬ್ರಿಮ್ಸ್ ಬೋಧಕ ಆಸ್ಪತ್ರೆಯಲ್ಲಿ ಏನು ನಮ್ಮ ಬಿ ಎಸ್ ಸಿ ನರ್ಸಿಂಗ್ ಇದೆ, ಅದು ಅರವತ್ತು ಇಂಟೇಕ್ ಇದೆ ಮತ್ತು ಡಿಪ್ಲೊಮಾ ನರ್ಸಿಂಗಿಗೆ ಮೂವತ್ತು ಇಂಟೇಕು ಪ್ರತಿ ವರ್ಷ ಇದೆ. ಅದರಂತೆ ಇವತ್ತೇನು ಮಾನ್ಯ ಸಚಿವರು ಕೂಡ ಏನು ವಸತಿ ಮಕ್ಕಳಿಗೆ ವಸತಿ ಇಲ್ಲ, ವಸತಿ ವ್ಯವಸ್ಥೆಯನ್ನು ಕೂಡ ಮಾಡ್ತೀವಿ ಅಂತಕ್ಕಂಥದ್ದು ಕೂಡ ಆಶ್ವಾಸನೆ ಕೂಡ ಅವರು ಈಗ ತಾನೇ ಹೇಳಿದ್ದಾರೆ. ನಮ್ಮದು ಏನಂತಂದರೆ ಬೀದರ್ ಜಿಲ್ಲೆಯಲ್ಲಿ ಯಾರ್ಯಾರು ಪಿ ಯು ಸಿ ಸೈನ್ಸ್ ಮಾಡಿದಾರೋ ಅವರು ಇಲ್ಲಿ ಅವಕಾಶ ಇದೆ, ಅವರಿಗೆ ಕೆ ಇ ಮುಖಾಂತರ ಅವರಿಗೆ ಇಲ್ಲಿ ಪ್ರವೇಶ ಪಡಲಿಕ್ಕೆ ಅವಕಾಶ ಇದೆ. ಅದಕ್ಕೆ ಬೀದರ್ ಜನತೆಯಲ್ಲಿ ನಾನು ಮನವಿ ಮಾಡ್ತಾ ಇದ್ದೀನಿ, ಯಾರ್ಯಾರು ಪಿ ಯು ಸಿಯನ್ನು ಮುಗಿಸ್ತೀರೋ ಇಲ್ಲಿ ಅರವತ್ತು ಸೀಟ್ಗಳಿಗೆ ಅವಕಾಶ ಇದೆ ಮತ್ತು ಡಿಪ್ಲೊಮಾ ನರ್ಸಿಂಗ್ಗೆ ಮೂವತ್ತು ಸೀಟ್ ಅವಕಾಶ ಇದೆ. ಬೀದರ್ದಲ್ಲಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳು ಇಂಥ ಒಂದು ಸದುಪಯೋಗ ತ ಪಡ್ಕೊಳ್ಬೇಕು ಎಂಬತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತಾ ಇದ್ದೇನೆ.
ಇನ್ನೊಂದು ಸರ್, ವಸತಿ ಬಗ್ಗೆ ಪಾಲಿಟೆಕ್ನಿಕ್ ಕಾಲೇಜ್ ಸಚಿವರು ಹೇಳಿದ್ರು, ಇವಾಗ ಸರ್ ಏನೋ ಇಲ್ಲೇ ವ್ಯವಸ್ಥೆ
ಖಂಡಿತ ಏನಾಗಿದೆ ಅಂದರೆ ಇಲ್ಲಿ ಎರಡು ಕೋರ್ಸ್ಗಳಿದೆ, ಅಂದರೆ ಡಿಗ್ರಿ ಮತ್ತು ಡಿ ಡಿಪ್ಲೊಮಾ. ಡಿಗ್ರಿಗೆ ಈಗಾಗಲೇ ಗುದ್ದಲಿ ಪೂಜೆಯನ್ನು ಉಸ್ತುವಾರಿ ಸಚಿವರು ಪಾಲಿಟೆಕ್ನಿಕ್ ಕಾಲೇಜೇನು ಹಳೇದಿತ್ತು ಅದರಲ್ಲಿ ಮಾಡಬೇಕಂತೇಳಿ ಈಗಾಗಲೇ ಗುದ್ದಲಿ ಪೂಜೆಯನ್ನು ನೆರವೇರಿಸಿದ್ದಾರೆ. ತದನಂತರ ಡಿಪ್ಲೊಮಾ ನರ್ಸಿಂಗಿಗೆ ಈಗ ವಸತಿ ಶಾಲೆ ವಸತಿ ಇಲ್ಲ, ಅವರಿಗೆ ಈಗ ತಾನೇ ಏನು ಅಂತಂದರೆ ಅವರ ಭಾಷಣದಲ್ಲಿ ನಾನು ವಸತಿ ಡಿಪ್ಲೊಮಾ ನರ್ಸಿಂಗು ಕೂಡ ಮಾಡ್ತೀನಿ ಎಂಬತಕ್ಕಂಥದ್ದು ಕೂಡ ಈಗ ತಾನೇ ಹೇಳಿದ್ದಾರೆ. ಅದು ಕೂಡ ನೆರವೇರಿಸುತ್ತೆ ಎಂಬತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ.
ಇನ್ನೊಂದು ಹಂಡ್ರೆಡ್ ಸೀಟ್ ಬಗ್ಗೆ ಸರ್.
ಖಂಡಿತ ಏನಾಗಿದೆ, ನಮ್ಮ ಒಂದು ಬಿ ಎಸ್ ಸಿ ನರ್ಸಿಂಗ್ನಲ್ಲಿ ಅರವತ್ತು ಇಂಟೇಕ್ ಇತ್ತು. ಈಗ ಸೀಟ್ಗಳನ್ನು ಎನ್ಹ್ಯಾನ್ಸ್ಮೆಂಟ್ ಮಾಡಬೇಕಂತೇಳಿ ಮಾನ್ಯ ಡೈರೆಕ್ಟರ್ ಅವರು ಒಂದು ನೇತೃತ್ವದಲ್ಲಿ ನಾವು ಇವತ್ತು ಅರವತ್ತರಿಂದ ಒಂದು ನೂರಕ್ಕೆ ಈಗಾಗಲೇ ನಾವು ಏನು ಅಪ್ಲಿಕೇಶನ್ ಹಾಕಿವಿ, ಅದನ್ನು ಮುಂದೆ ಬರ್ತಕ್ಕಂಥ ದಿನದಲ್ಲಿ ಅದು ಕೂಡ ಹಂಡ್ರೆಡ್ ಸೀಟ್ ಆಗುತ್ತೆ ಎಂಬತಕ್ಕಂಥದ್ದನ್ನು ಹೇಳಕ್ಕೆ ಬಯಸ್ತಾ ಇದ್ದೀನಿ. ಅದು ಯಾಕೆ ಹಂಡ್ರೆಡ್ ಸೀಟ್ ಮಾಡ್ತಾ ಇದ್ದೀವಿ ಅಂದರೆ ಇಲ್ಲಿರ್ತಕ್ಕಂಥ ಮಕ್ಕಳಿಗೆ, ಬಡ ಮಕ್ಕಳಿಗೆ ಇದು ಅವಕಾಶವನ್ನು ಸಿಗಲಿ, ಇದು ಸದುಪಯೋಗ ತಗೊಳ್ಳಿ. ಇವತ್ತು ಪ್ರೈವೇಟ್ ಇನ್ಸ್ಟಿಟ್ಯೂಷನ್ಗಳು ಹೋದಾಗ ಒಂದು ಸರ್ಕಾರಿ ಒಂದು ಕೋಟದಲ್ಲಿ ಈಗ ಮ್ಯಾನೇಜ್ಮೆಂಟ್ ಸೀಟದಲ್ಲಿ ಒಂದು ಲಕ್ಷ ಇದೆ ಪ್ರತಿ ವರ್ಷಕ್ಕೆ. ಆದರೆ ಇಲ್ಲಿ ನಮ್ಮಲ್ಲಿ ಏನಿದೆ ಅಂತಂದರೆ ಗೌರ್ಮೆಂಟಲ್ಲಿ ಫ್ರೀ ಅವಕಾಶ ಇದೆ. ಅದನ್ನು ಬೀದರ್ ಜಿಲ್ಲೆಯಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು ಇದನ್ನು ಸದುಪಯೋಗ ಪಡಬೇಕು ಎಂಬತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತಾ ಇದ್ದೀನಿ.